ಬಂದ ಈ ಶರೀರ ತಾನಲ್ಲ ತನ್ನದಲ್ಲ, ತಾನಲ್ಲ ತನ್ನದಲ್ಲ, ಆಸೆ ತರವಲ್ಲ ಮುಂದೆ ಬಾಹುದಲ್ಲ. ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು.
ಸ್ವಾಮಿ ಈಶ್ವರ ದೇವರೇ ಈರೇ ಕಾಪುಲೆ.
ಹಾ, ನಮಸ್ಕಾರ.
ನಮಸ್ಕಾರ ಅಣ್ಣ. ಜನ ಏರ್ ಗೊತ್ತಾಂಡೆ ಯಾನಿ ಮಾಬಲಿ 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 ಪಂಡ ಬಾರಿ ಶಕ್ತಿ ಇತ್ತಿನ ನರಮಾಣಿ ಮಾಬಲಿ ಸರಿ ಈಶ್ವರ ದೇವೇರ್ನ ಪುದಾರ್ ಬೊಕೊಂಜಿ ಇಸಯ ಬೇರೆ ತೆರಿನಕುಲೊಂಜಿ ಪಾತೆರ ಪಂತೇರಿ ಕಲ್ಲಡಿತ ಕಪ್ಪೆಗು ರಾಪುನ ಪಕ್ಕಿಗು ತಿನಸು ಕೊರ್ಪುನಂಚಿನ ದೇವೇರು ಈ ಪ್ರಪಂಚೋಡು ಪ್ರತಿಯೊಂಜಿ ನರಮನೆಯರ್ಗಿಲ್ಲ ಬದುಕೇರ ಒಂಜಿ ಅವಕಾಶ ಮಲ್ತು ಕೊರ್ತೀರಿ.
ಏರು ಮಹಾಬಲಿ. ಹಾ, ಮಹಾಬಲ ಹಾ ಹಾ ಹ್ಮ್ ನನಗೆ ಹಾ ಓಹೋ
ಬದುಕೊಡಾಯಿನಂಚಿನ ಬದುಕನ್ನು ಬದುಕು ಲೆಕ್ಕನೆ ಬದುಕಂಡ ಬದುಕು ಅರ್ಥ ಆ ಬದುಕೊಡಾಯಿನಂಚಿನಂಜಿ ಬದುಕನು ಬದುಕೊಡಾಯಿ ಲೆಕ್ಕನೆ ಬದುಕನ ಮಾತ್ರ ಇನ್ನು ಬದುಕು ಮನ್ಪೇರು.
ಖಾಲಿ ಬದುಕುಂದಿಗೆ ಉಂಟು. ಹಾ ಹಾ
ಈಜಿನ ನಾಲ್ಕು ಅರ್ಧ ಮುರ್ಗೋಲು ಬದುಕು ಜನ, ನಾಯಿ ಬದುಕುಜ, ನರಮನೆಗೆ ಅಂಚ ಬದುಕೇರ ಆಪುಂಡ ಆ ಪುಜಿ ನರಮನೆ ಅದು ಪುಟ್ಟಿನೆಡ್ದು ಬುಕ್ಕ ಆ ಎಂಚಿನಲ್ಲ ಒಂಜಿ ಮಲ್ತೊಂಪೋಡು ಒರಿಯಗೊಂಜಿ ಉಪಕಾರ ಮಲ್ಪೆರೆ ಆಯ್ಜಿನ್ನ ತೊಂದರೆ ಜನ ಉಪದ್ರ ಒಂಜಿ ಬಗ್ಗೆ ಮಲ್ಪೆರೆ ಪೋಯರೆ ಬಲ್ಲಿ ಅತ ಮುರ್ಗೋಲೆಗಳ ನರಮನೆಗಳ ಪುಣ ವ್ಯತ್ಯಾಸ ಹೋಗೊತ್ತುಂಡೆ ಎಂಚಿನ ಪಲ್ಯ ತುಕ ಎಂಚಿನ ಪಲ್ಯ ಮುರ್ಗೋಗಳ ನರಮನೆಗಳ ಪುಣ ವ್ಯತ್ಯಾಸವು ಪಲ್ಯ ಇಂದೇ ಮುರ್ಗೋಲೆಗ್ ಮಾತ ಮಂಡೆ ಎದುರು ಆಯ್ತಾ ಅರ್ಥ ದಾದ ಆ ನಿಕ್ಲಿ ಜೀವನೋಡು ನನಲ ದುಂಬು ಪೋಯರೆ ಉಂಡು ನರಮ್ಮನೆಗ್ ಮಂಡೆ ಮಿತ್ತು ಐತ ಅರ್ಥ ದಾದ ನರಮ್ಮನಿ ಎಪ್ಪಲ ಈ ನನ್ನ ಮಿತ್ತು ಪೋಯರೆ ಉಂಡು ದುಂಬು ಪೋಯರತ್ತು ಈ ಕಡೆಕ್ ಮಿತ್ತು ಪೋಯರೆ ಉಂಡು ಒಂದು ದೇವೇರು ಸುರೂಕೆ ಉಂಡು ಮಲ್ತದ್ ಬಿಡ್ತೀನಿ ನರಂ ಅಯ್ಯೋ ದೇವರೇ ಪ್ರಪಂಚ ಅಂತ ಪಂಡಂಡ ಎಂಚಿನಣ್ಣ ತುಳೆ ನರಮ್ಮಾನೆ ಅದು ಪುಟ್ಟಿನೆಡ್ದು ಬುಕ್ಕ ನಿಜವಾಯಿನ ಜೀವನ ಪಂಡ ಓವು ಗೊತ್ತುಂಡೆ ಏತನೇಟದ ಗೊತ್ತುಂಡೆ ಹದಿನೈದು ವರ್ಷ ಮುಟ್ಟದ ಜೀವನ ಮಾತ್ರ ಎಡ್ಡೆ ಜೀವನ.
ಅಂದಪ್ಪ. ಹ್ಮ್ ಹಾ ಆಹಾ ಬಲ್ಲಿ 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 ಅಂದ್ ಹ್ಮ್ ಎಂಚವು ಎಂಚಿನದಿ ಹಾ ಹಾ ದಾದಾ ಹ್ಮ್ ಎಂಚವು ಹಾ ಹಾ ಓಹೋ ಹಾ ಓ ಎಂಚ ಅವು ಎಂಚ ಮಣಪ ಮರೆ
ವಾವಂಜಿ ಮಂಡೆಚಾನ್ಲ ಉಂಡಣ್ಣ ಪದಿನೈದು ವರ್ಷ ಮುಟ್ಟ ಜೋಕ್ಲೆ ತೂಲೆಗೆ ಕುಂಟಂಗಿಲಿ ಕುಂಟಂಗಿ ಬೋಡಂಡಲ ಇಲ್ಲಲೇ ಅರ್ಧದ ಕೊರ್ಪೇರು, ತಿನಿಯರ್ಲ ಇಲ್ಲಲೇ ಬೈಪದ್ ಕೊರ್ಪೇರಿ, ಖರ್ಚಿಗ್ಲ ಇಲ್ಲಲ್ದಕ್ಲೇ ಕೊರ್ಪೇರಿ, ಇಲ್ಲಡೆ ಪೊರ್ತುಗನಗ ಒಂಜಿ ಪೋಂಡಾಂಡ್ ಬುಕ್ಕ ಮಾತ ಇಲ್ಲಲ್ದಕ್ಲು ಮಲ್ಪೇರು.
ಆತ ಹಾ ಹಾ ಹಾ
ವಾ ಇಲ್ಲಲ್ದಕ್ಲಿ ಒಡೆ ಮುಂಡ ಜೋಡದ ಬಲ್ಲೆ ಸಮೇತ ಕಟ್ಟುದು ಕಡಪುಡು ಆತ.
ಕುಂಟಂಗಿ ಪಾರ್ದು ಕಡಪುಡ್ಲಾಗ್ಲಿ ಅಂದ ಅಂದಪ್ಪ ಅವಿ
ಐ ಐಡ್ದು ಬುಕ್ಕ ಐಡ್ದು ಬುಕ್ಕದ ಜನ್ಮ ಏರೆಗ್ ಬೇರೆ ಬೆನೋಡು.
ಹಾ
ಅಯ್ಯೋ ಏರ್ಡಲ ಪಾತೆರುಡು ಆ ಎಂಜಿ ಎಡ್ಡೆಡು ಪಾತೆರ್ನಲ ಐಜಿ, I ಬೆಚ್ಚೋಡು ಪಾತೆರ್ನಲ ಐಜಿ, ಐಟೊಂಜಿ ಸಾವಿರ ತಪ್ಪು ನಾಡುನ ಜನಕ್ಕುಲು ಐಡ್ದು ಬುಕ್ಕೊಂತೆ ಐಡ್ದೊಂತೆ ಮಲ್ಯಾನಗ ಅವು ನರಮನೆನ ಒಂಜಿ ಪೊನ್ನುಲೇನು ಮತ ತೂವೋಡು ಕುಸಾಲು ಪಾತೆರುಡು ಹೆಚ್ಚು ಕಮ್ಮಿ ಅಂಡ ಬೆರಿ ಬೊಡಿ ಮಲ್ತೊ ನೋಡು ಐದು ಇಂಚ ಮಾತಾತೆ ಬೆನೋಡು ಇಲ್ಲಡೆ ಕೊನದು ಪಾಡೋಡು ಇಲ್ಲಿ ಕಟ್ಟೋಡು ಇನ್ನು ಮಾತ ದಾಯಗತೆ.
ಹಾ ಅಂದು ಅಂದು ಅಂದಪ್ಪ ಹಾ ಹಾ ಅಂದು ಹ್ಮ್ ಹಾ ಹಾ ದಾಯಗತ ಆತ ಇಲ್ಲು ಗಟ್ಟಿನ ದಾಯಗತ ಹಾ
ನಾನೊಂಜಿ ಇಸಯ ಗೊತ್ತು ನನ್ನ ನರಮ್ಮ ಆ ಇಲ್ಲ ಅಂಚ ಗಡಿ ಗಡಿ ನೆನೆಪುಟ ಇಲ್ಲಿ ಕಟ್ಟವನು ದಾಯ ಅಂಚತ್ತು ಇಲ್ಲಿ ಕಟ್ಟೋಡು ಉಂಚಿನ ಮತ ದಾಯ ಗೈಡ್ದು ಪದಿನೈದು ವರ್ಷದ ಉಳೈಡೆ ಇತ್ತನ ಎಡ್ಡೆ ಆತ ಸತ್ಯ ಎಂಕೋರ ರಾಪುನೆ ಏನ್ ಜೋಕುಲಾದೆ ಇಪ್ಪುಡ್ತನು ಮಲ್ಲೆ ಆಯ್ನ ಅಂಜಿ ತಪ್ಪ ಹಾ ಅತ್ತೆ ತಪ್ಪ ಆಪುನೆ ಅಂಚ ಬೊಕ ಎಂಚಿನ ಗೊತ್ತುಂಡಿ ನರಮಾನ್ಯನ ಜನ್ಮದ ಆತ್ಮಲ್ಲ ಒಂಜಿ ಕುರ್ತೆಲಿ ಜನ್ಮ ಪನ್ಪುನವು ಬೇತೆಜ್ಜಿಂಬೆ ದಾಯೆ the ನರಮಾನಿ ಜನ್ಮ ಪನ್ಪುನುಂಡತೆ ಪ್ರತಿ ಒಂಜಿ ನರಮನಿಯಾಗ್ಲ ನಂಜಿದ್ದೆನ್ನ ನರಮಾನಿದ್ದೆನ್ನ ಓ ನಂಜಿದ್ದೆನ್ನ ನರಮಾನಿ ಉಂಡ ಇದ್ದಿ ನಂಜಿ ಮಚ್ಚರನ್ನು ಮಾತ ಇಪ್ಪುಂಡೆ ತೋಜಾವುಜೇರು ಕೆಲವು ಜನ ಎಡ್ಡೆ ಜನ ಅಂದ ಆಯರು ಪಪ್ಪೇರು ತೋಜಾವುಜೇರಿ ನಂಜಿ ನರಮಣಿ ನಂಜಿ ಮಲ್ಪಂದ ಇಸೆ ಓಪಲ್ಲಿಗೆ ಮರಣ ಒಂಜಿ ಮಾತ್ರಿ ನರಮಣಿ ಈ ಅಪೆದಿಲ್ಲದೆ ಒಂಜಿ ಗಾಡಿ ತೆತ್ತಿ ಸಾಲ ಮಲ್ತದಲ್ಲ ಹೊಸ ಗಾಡಿ ಬತ್ತೊಂಬರ್ಪಿ ಆ ಎಡ್ದು ಯಾನ್ ಮಲ್ಲೆ ತೋಜೋಡುಂದು ಅವು ಆಪೆದಿಲ್ಲದ ಎಡ ಇಲ್ಲಲ್ಲಿ ಒಂಜಿ ಜನ ಸೈತಂಡಿ ಈ ವಾರೋಡು ಬರ್ಪಿಯವರೋಡು ಎಣ್ಣ ಇಲ್ಲ ರಡ್ಡು ಸೈಯಾಡ್ ನೀರ್ಲ ನಟ್ಟು ಬೇರ ನರಮಾನಿ ನಂಜಿ ಮಲ್ಪಂದ ಬಂಡ ಮರ ನೋಡು ಮಾತ್ರಿ ಸೈಯಾಡು ಬೇರೆ ಯಾನ್ ಈತು ಪಾತೇರಿ ಅತಿ ಎನ್ನ ಬೇಲೆ ಎಂಚಿನ ಗೊತ್ತಾಂಡ ಇಂದೇ ಇಂದು
ಹಾ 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 ಅಂದ ಹಾ ಇಲ್ಲ ನಾನಲ್ಲ ಊರ್ದಿಡೈ ಅದ ಹ್ಮ್ ಅಂಚ ಬನ್ನಿರ ಬನ್ನಿ ಮರೆ ದಾಯ ಬಂಡಂಚ ಹ್ಮ್ ಅದ ಹ್ಮ್ ಅಂದಂದು ಅಂದಂದು ಓ ಹಾ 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 ಅಂದು ಅಂದಪ್ಪ ಹಾ ಅಂದಪ್ಪ ಅಂದಂದು ಹಾ ಹಾ ಎಂಚಿನ ಬೇಲೆ ಹಾ ಕೋಲು ಮಲ್ಪುನ ಹಾ
ಕೋಲ್ ಮಲ್ಪುನತ್ತು ಬಜ್ಜೆ ದೆಪ್ಪುನತ್ತು ಇಂದು ದೋಂಟಿ ಅಂಡ ಬಜ್ಜೆ ದೆಪ್ಪುನತ್ತು ಯಾನ್ ಮಸನ ಕಾಪುನೈ ಆಹಾ ಮಸನೋನು ಕಂಡದುಕೊಂಡು ಪೇರ್ನತ್ತಿ ಮಸನೋಡು ಕಾಪುನು ಇತ್ತ ಅತ್ತನ್ನ ಪೊರ್ತುನು ಮತ್ತ ಪುನಃ ಏರ್ಲ ಪತ್ತೊಂಬತ್ತೆರ್ನ ಕೊಣತೇರ್ನ ಐನು ಪೊತ್ತಾವ್ ನಾವು ಮತ್ತೆ ಎಂಕಲ್ನ ಮತ್ತೆ ಕ್ರಮ ಉಂಡು.
ಆತ ಹಾ ಐಂದ ಕಾಪುನ ಎಲ್ಪರ್ದೇರಿಯ ಕಂಡುದು ಬುಗ ಹಾ
ಆ ಐಕೊಂಜಿ ಒಂಜಿ ಪುನಃ ಬತ್ತಂಡ ಈತ್ ಪಣವು ಈತ ಐಕೊಂಜಿ ಈತ ಅರಿ ಒಂಜಿ ಇಂಚಿತ್ತಿನ ಮತ ಎಂಕಲ ಅಕಲ್ಡ ದೆತ್ತೊಂದು ಪುನಃ ಪೊತ್ತಾದು ಐಕ್ ಬುಕ್ಕ ಅಕಲ್ನ ಮತ ಕ್ರಮ ಉಪ್ಪುಂಡು.
ಹಾ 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 ಹಾ
ಪುನಃ ಪೊತ್ತು ದಾಯಿನ ಹಿಡಿದು ಬುಕ್ಕ ಅಕಲ್ನ ಪುನಃ ಒಂತೆ ಕೆಲವು ಎಲ್ಲುನು ಮತ ಒಕ್ಕುದು ಅಕಲ್ಡ ಕೊರ್ದು ಬುಕ್ಕದ ಅಕಲ್ ಮಲ್ತೊಂದು ಇಪ್ಪು ಅಂಚ ಪೋಡಿಗೆ ದೈತೆಗ್ ಪೋಡಿಗೆ ದೈತೆಗ್ ಅಯ್ಯೋ ದೇವರೇ ಪೋಡಿಗೆ ಆಯ್ತು ನನ್ನ ಸೈತಿನಕ್ಲ ತಿಡೆ ಬರ್ಪುನೆ ನಿಜವಾದ ಪೋಡಿಯಡೈನ ಜೂವತ್ತು ನಕ್ಲೆಗಿ ಸೈತಿ ಬುಕ್ಕ ಸೈತಿ ಬುಕ್ಕ ಪುನಃ ಮಣಿಪುಜಿದಾಯಿ ಅವು ಗೊತ್ತು ನೀರಿಗೆ ಒಂದು
ಅಂದಪ್ಪ ನಿಕ್ಕು ಬೋಡಿಗೆ ಆಪುಜ ಮಾರ್ರೆ. ಹಾ ಈ ಕತ್ತಲೆ ಬಿಡು ಕುಲ್ನಗ. ಹಾ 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 ಅದ ಹಾ ಅವು ಯಾನು ತಿನ್ನ ಮಾರ್ರೆ
ಯಬ್ಬ ಇತ್ತವರ ಪೋಡಿಗೆ ಅನ್ನು ಮಾರ ಇಕ್ಕ ತನ್ನಾತೆಗೆ ಎಂಚೆ ಇಪೆದ ಮೇಕು ಪೋಯ್ನೆ ಪೆದ್ ಆ ಪೆದ್ದಿ ಬೆಟ್ಟಿಗೆ ಬಾಲೆ ಬುಲ್ಪುಂಡೆ ಗೊತ್ತುಂಡೇರಿಗೆ ಪ್ರಪಂಚ ತೂದು ಬುಲ್ಪುನೆಗೆ ಅಯ್ಯೋ ದೇವರೇ ಈ ನನ್ನ ಮನೆಯನ್ನ ನಡುಕು ಬತ್ತೆತ್ತ ಯಾನು ನನ್ನ ಎಂಚಿನ ಮಾತ ತುಯ್ಯರಂಡು ಸೈತಿ ಬುಕ್ಕ ಪುನಃ ಮಣಿಪುಜಿದೆ ಒಪ್ಪ ದೇವರೇ ಹೊರ ಪೋಯ್ದಿರಿ ಅತ್ತ ನನ್ನ ಮಕ್ಕಳು ಎಂಜಿನ ಬೋಡಲ್ಲ ಸೈಯಾಡು ಅತ್ತ ಅಂಚವು ಕ್ರಮ.
ಪೋಡಿ ಪಣ ಜನ ತಿನ್ನೆ. ಹಾ ಹಾ ಹ್ಮ್ ಹೌದಾ ಅವು ಬಂತು ನಿನ್ನಡ. ಹಾ ಅಂಚ ಹಾ
ಆ ಅಂಚನೆ ಸೈತಿ ನಡೆದು ಬುಕ್ಕ ಪುನರ್ ಜೋಡು ಪುನಾಯಕ ಪೋಡಿಯನ್ನೇ ಸೈತಿ ಬುಕ್ಕ ಪೋಡಿನ ಇಸೆಯನೇ ಇದ್ದಿ.
ಅಂದಪ್ಪ
ನಾನೊಂಜಿ ಕೃಷ್ಣ ದೇವೇರು ಪಂತೇರು ಗೊತ್ತುಂಡಿ ಮನಸ್ಸುಗು ಮದ ಬಣ್ಣಗ ಹೊರ ಮಸನ ತಿರುಗುದು ತೂೋಡು ಏತು ಜನ ಸೈತಿನಕ್ಲು ಎಂಚೆಂಚ ಮೆರೆಯಿನಕ್ಲು ಮಾತ ಮಣ್ಣಾದು ಪೋತುಜರನ್ನ ನರಮಾನಿ ಅವೇ ನರಮನೆಡ ಮೂಜಿ ವೈರಾಗ್ಯ ಹೋಗೊತ್ತುಂಡೆ ಒಂಜಿ ಮಸನ ವೈರಾಗ್ಯ ಒಂಜಿ ಪುರಾಣ ವೈರಾಗ್ಯ ಬುಕ್ಕೊಂಜಿ ಪ್ರಸೂತ ವೈರಾಗ್ಯ.
ದಾಯ್ತಗೆ ಹ್ಮ್ ಸ್ಮಶಾನ ವೈರಾಗ್ಯ ಹಾ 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 ಹಾ
ಪ್ರಸೂತ ವೈರಾಗ್ಯ ಬಂಡ ಇಂಜಿನ ಗೊತ್ತುಂಡಿ ಪೊನ್ನಾಯಿನಾಲ್ ಪೆದ್ದನಾಲೆಗ್ ಪೆದ್ದನ ಪೊರ್ತುಡು ನೆನಪಲ್ಗ ಒಪ್ಪದೇರೆ ಎಂಕ್ ನನ್ನ ಜನ್ಮ ಕಾಲೋಡು ಕಂಡ ನೆನ ಸವಾಸ ಬೊಚ್ಚಿ ಆ ಬೇನೆ ನಿನ್ನಗ ಅಂಚಂದು ಪೆದ್ದದ ಬಾಲೆಗೆ ಒಂಜಿ ರಡ್ಡು ತಿಂಕೊಳನಗ ಕಂಡ ನಿನ್ನ ಒಟ್ಟು ಗುಕ್ಕುಳು ಒಂದು ಆ ಅವು ವೈರಾಗ್ಯ.
ಎಂಚಾವು ಅಂದಪ್ಪ ಹ್ಮ್ ಅಂದಪ್ಪ. ಅವೇ.
ಅವು ಮತ್ತೆ ಜೀವನೋಡು ಶಾಶ್ವತ ಅದು ಒರಿಪುನತ್ತಿ.
ಅಂದ.
ನಾನೊಂಜಿ ಪುರಾಣ ವೈರಾಗ್ಯ.
ಅವೆಂಚ?
ಪುರಾಣ ನಮ್ಮ ತೂಪ ಹರಿಚಂದಿರೆ ಅಂಚ ಮಲ್ತೇರು ಧರ್ಮರೇ ಇಂಚ ಮಲ್ತೇರು ಅಪ್ಪಗ ನರಮನೆಗೆ ಅಪ್ಪಡು ಏನ್ ಸತ್ಯನೇ ಪನೋಡು ಏನ್ ಧರ್ಮೋಡೇ ನಡಪೋಡು ಏತಿ ನೆಟ ನಡಪು ಪುಸ್ತಕ ಮಡಿತದ ಅಂಚಿ ಪೋನಾಗ ಓಳುತ್ತಾರನ್ನ ಏನ್ ಅಲ್ಪ ಇತ್ತೆ ಇರ್ತಾನೆ ಏನು ಕಡದು ಕಲ್ಲೆತ್ತೆ ಕೇನ್ನೇನಿದ್ದಿ ಇದ್ದಿ ಅಂದೆ ಇಂಚ ಮತ ಪನ್ಪೇರು ಕಲ್ಲು ಪನ್ಪುನೇನು ಬಿಡ್ಪೇರ.
ಹಾ. ಅಂದ. ಹಾ. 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 ಅಂದು.
ನನೊಂಜಿ ಈರ್ ಬಣ್ಣಂಚನೆ ಮಸನ ವೈರಾಗ್ಯ ಸ್ಮಶಾನ ವೈರಾಗ್ಯ ಪಂಡೆಂಚಿನ ಸ್ಮಶಾನಡು ಕೊಣತದ ನಮ್ಮ ಮಕ್ಕಳನ್ನ ಪುನೋನು ದೀದು ನಮ್ಮ ಪೊತ್ತನಾಗ ನರಮಣ್ಯನೇ ಹೊರ ನೆನಪು ಏತ್ ಕಲ್ಲು ಮನಸ್ಸುದ ಛೇ ಈತ್ ಆಯರತ ನರಮಾನಿ ಈತ್ ಪೊತ್ತುನು ಛೇ ಎಂಚಿನ ಅವಸ್ಥೆ ಬೋಡುತ್ತನ ಎಲ್ಲೆಡ್ದು ಕೈ ನೆರೆಗ್ಲೋ ಪದ್ರ ಅನ್ಪೆ ದಾನ ಅನ್ಪೆ ಮಸನಡ್ದು ಪೋನಗನೇ ಏರ್ಲೆ ದುರ್ತಿಕೇನ ಗಾಡಿ ದಾಡಿಗೆ ವಾಡು ಪೋಪಿ.
ಹಾ. ಎಂಚಿನ? ಹ್ಮ್. ಹಾ. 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 ಅಂದ. ಅಂದ. ಆಯ್ತಾ?
ಆಹಾ ಐಕಿ ಅವು ಮೂಜಿ ನರಮನೆನ ಜೀವನ ಇತ್ತಿನೊಂಡತೆ ನರಮನಿ ಇಂಚ ಮಾತ ಪ್ರಪಂಚ ನಡಪೆರಂಡ ಐಕ ಆ ಮೂಜಿ ವೈರಾಗ್ಯಲು ಆ ಗಲಿಗೆಗೆ ಮಾತ್ರಿ ಅಂಚ ಮಸನ ಸ್ಮಶಾನ ಪನ್ಪುನ ಉಂಡತೆ ಸ್ಮಶಾನದಾತಿ ಎಡ್ಡೆ ಜಾಗ ಉಂಡನ್ನ ಬೇತೆ ಬುಕ್ಕ ನೆಮ್ಮದಿಲಿ ಜಪ್ಪುನ ಜಾಗ ಬಂಡ ಸ್ಮಶಾನ ಮಾತ್ರಿ.
ಅಂದ. ಅಂದಪ್ಪ. ಹಾ. ಹ್ಮ್. ಇಜ್ಜ. ಓಹೋ. ಹಾ.
ಈರೆಗೆ ಕೋಟಿ ಪಾಡು ಪೇಂಟೆದ ನಟ್ಟು ಜಾಗದೆ ಪೇರಪುಂಡು ಈರ್ ಮಸನೋಡು ಜಾಗದೆತ್ತ ನೋಡು ನಡ ಜೀವನೆ ಕೊರೊಡ್ಚ ಅಪಗಾಂಡ ಎಂಚಿನವು ಸ್ವರ್ಗ ನರಕ ಮತ ಭೂಮಿದ ಮಿತ್ತೆ ಇಪ್ಪು ನನ್ನ ಸೈತಿ ಬುಕ್ಕ ಉಲಜ್ಜಿ ಮುಲ್ಪ ಬತ್ತದ ಕೆಲವು ಮಾತ ತೂಲಿ ಓಲ್ಪ ರಾಶಿ ಪಾಡ್ದೆ ಅವು ಅವು ಮಾತ ನರಮನೆನ ಗಂಟಿಗೆ ಪಾಡ್ ನಾವು ನರಮನೆನ ಕೈಕಾರು ಪೊಲಿನೆಕ್ ತಿಕಾಲ್ತ ನಾವು ಬೆರಿ ಮುಳ್ಳುಗು ತಿಕಾಲ್ತ ಮಾತ ಕರ್ಬದ ಮಾತ ಪಂಡಿತೇರ್ ನಕಲು ಬೊಟ್ಟುನ ಈತು ತುದ್ದದ ಆನಿಲು ಮಾತ ಐನು ಮಾತ ತೂನಾಗ ನರಮಾನಿ ಬಂಡ ಎಂಚಿನಂದು ಅಲ್ಪ ಗೊತ್ತಾಪುನು.
ಅಂದಪ್ಪ. ಅಂದಂದು. ಹಾ. ಹ್ಮ್. ಹಾ. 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 ಅಂದಪ್ಪ. ಹಾ. ಹಾ.
ಸ್ಮಶಾನ ಪನಿಯರೆ ಮೂಜಿ ಶಬ್ದ ಸ್ಮಶಾನ ಬಂಡ ಎಂಚಿನ ಇಸರ ದೇವರು ನಲಿಪುನ ಜಾಗ ಪನಿಯರೆ ಸುಲಭ ಮಾತೆರ್ಲ ಕೆಲವು ಮಸನ ಕಾಪುನೆ ಮಸನ ಕಾಪುನೆ ಬನ್ಪೇರು ಮಸನ ಕಾಪುನ ಮಲ್ಲ ಎಡ್ಡೆದ ಬೇಲೆ ಬೇತೆಂಡಯೇ ಇತ್ತೆ ನರಮನೆನ ಪುನಃ ಈ ಕೆಲವು ಜೋಕುಲ್ನಿಗ ಬರುಂಡನ್ನ ಜೋಕುಲಿಗ ಅಮ್ಮೇರ್ನ ಅಪ್ಪೆಮ್ಮನ ಪುನಃ ಪೊತ್ತವನ ಯೋಗ ನೆಪ್ಪುಜಿ ಕೆಲವು ಪಿದ ಇರ್ಬೋದು ಬಾಕಿ ಅದು ನಾ ಒಂಜಿ ವಾರ ಕರಿ ಉಂಡಿ ಎತ್ತನಾಗ ದೀದು ಕುಲ್ಯರ ಪುನಃ ಅಂಚಂದು ಕೆಲವು ಅಪ್ಪೆಮ್ಮನೆ ಇದ್ದನ್ನ ಪುನಃ ಕುಲ್ತಿಕ್ವ ಎಂಕ್ ವಾಂದು ಲಜ್ಜಣ್ಣ ನರಮಣಿ ಸೈತದು ಕುರಿದು ಪುರಿಯಾದತ್ತಲ್ಲ ಯಾನ್ ದೇತ್ತದು ಕಾಟೋದು ದೀಪೆ ಸೂಕೊರ್ಪೆ ದಾಯಗಿ ಎಲ್ಲೆ ದಾನಿಗೆ ಯಾಲ್ನ ಅವೇ ಆಪುನ್ ಪನ್ಪುನ ಎಂಕ್ ಗೊತ್ತುಂಡಣ್ಣ.
ಎಂಚಿನ? ಓ. ಅಂದಪ್ಪ. ಅಂದ. ಹಾ. ಹ್ಮ್ ಹ್ಮ್. ಹಾ. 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 ಓಹೋ. ಹಾ. ಹಾ ಹಾ. ದೈ. ಅಂದಪ್ಪ.
ಕೆಲವು ಮತ್ತೆ ನಂಜಿ ಮಚ್ಚಾರ ಅನ್ಪೇರು ಕೆಲವು ಮತ್ತೆ ನಿಂಚ ಪೊನಗ ಐಟೆ ಪೋಪೇರು ಕೆಲವು ಕೈತಡೆ ಪೋಯರೆ ಬುಡ್ಪುಜೇರು ಅಕ್ಕಲ ಅಕ್ಕಲ ಯೋಗ್ಯತೆ ಆತು ನಮ್ಮ ದಾ ದಾಯ್ತ ಮಲ್ಪೇರಂಟು ಅತಿ ತೆರಿನಕ್ಕಳೊಂಜಿ ಪಾತೆರೆ ಬಂತೇರಿ ಎಲ್ಲರಿಗೆ ಇಷ್ಟ ಆಗುತ್ತೇನೆ ಎಂಬ ಯಾರಿಗೂ ಇಷ್ಟ ಆಗುವುದಿಲ್ಲ ಎಂಬುದಾಗಿ ಬೇಸರ ಮಾಡಬೇಡ ದಡ್ಡ, ಎಲ್ಲರಿಗೂ ಇಷ್ಟ ಆಗುವುದಕ್ಕೆ ನೀನೇನು ದುಡ್ಡ ಅಂತ ಆ ಅಂಚಾದು ಐನು ಮಾತ ಮಲ್ಲ ಇಸೆ ಮಲ್ಪೆರೆದ್ದಿ ಇನ್ನು ಇನ್ನು ಇತ್ತರ ಮೆಲ್ಲ ಪಿದಾಡ್ನೆ ಬೇರೆ ಪೇಂಟೆದಂಚಿ ಪೋದು ಕೆಲವು ಇಂಚ ಮತ ಅವರ ಪೋದು ಬರ್ಕ ಅಂದ್ ಅಂಚ ಆವು ಬರ್ಪೆ ಅವೇ ಈರಂಜಿ.
ಅಂದ. ಅಂದಪ್ಪ. ಅವು ಆತಿ. ಅವು ಆತಿ. ಹಾ. ಹಾ. ಹಾ ಹಾ ಹಾ. ಅಂದು ಮಾರೆ. ಛ. ಹ್ಮ್. ಅವೇ. ಹಾ. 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 ಹ್ಮ್. ಸರಿ. ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ ತಾನಲ್ಲ ತನ್ನದಲ್ಲ, ಆಸೆ ತಾರವಲ್ಲ, ಮುಂದೆ ಹೋದಲ್ಲ, ದಾಸನಾಗು ವಿಶೇಷನಾಗು.